ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನನಗೆ ತುಂಬ ಅಂದರೆ ಎಲ್ಲರೂ ತುಂಬ ಖುಷಿಯಾಗಿದ್ದೀನಿ. ತುಂಬ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ. ಮತ್ತು ಚಾನಲ್ ಇರೋರಿಗಿಂತ ಚಾನಲ್ ಇಲ್ಲದೆ ಇರೋರು ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಿಮ್ಮ ಮುಖದಲ್ಲಿ ಲಕ್ಷ್ಮೀ ಕಳೆ ಇದೆ, ನೀವು ತುಂಬ ಮೇಲಕ್ಕೆ ಬರ್ತೀರಾ ಅಂತ. ನಿಮ್ಮೆಲ್ಲರೂ ಆಶೀರ್ವಾದ, ನಿಮ್ಮೆಲ್ಲರೂ ಬಾಯಿ ಹರಕೆಯಿಂದ ನನಗೆ ಹಾಗೇ ಆಗಲಿ. ಇದೇ ಥರ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ತಿಳ್ಕೊಳ್ತೀನಿ. ಇವತ್ತೊಂದು ಹೆಲ್ತಿಯಾಗಿರೋ ಹಾಲು, ಮನೇಲೇ ಹಾಲನ್ನ ಮಾಡ್ಕೊಳ್ಬೋದು. ಹಸು ಬೇಕು, ಡೈರಿಗೆ ಹೋಗಬೇಕು, ಹಾಲು ತರಬೇಕು, ಅವೆಲ್ಲ ಬೇಡ. ಒಂದು ಮುಷ್ಟಿ ಕಾಳಿತ್ತು ಅಂದರೆ ನಾವೇ ಹಾಲು ಮಾಡ್ಕೊಳ್ಬೋದು. ಏನು ಕಾಳು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ ನಾನು ಹೇಗೆ ಮಾಡ್ಬೋದು. ತುಂಬ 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 ಹೆಲ್ದಿ. ನೀವು ಗೂಗಲಲ್ಲಿ ಚೆಕ್ ಮಾಡಿ ಎಷ್ಟು ರೇಟ್ ಇದೆ ನೋಡಿ. ನೀವು ಯಾವ ಹಾಲು ಅಂತ ಯೋಚನೆ ಮಾಡ್ತಾನೆ ಇದ್ದೀರಾ, ಜಾಸ್ತಿ ನಿಮ್ಗೆ ಹುಳ ಬಿಡಲ್ಲ. ಬನ್ನಿ ಇವಾಗ ತೋರಿಸ್ತೀನಿ ನಾನು ಯಾವ ಹಾಲು ಹೇಗೆ ಮಾಡೋದು, ಮನೇಲೇ ಹೇಗೆ ಮಾಡ್ಕೊಂಡು ಫ್ರೆಶ್ ಆಗಿ ಕುಡಿಯೋದು, ಹೆಲ್ದಿಯಾಗಿರೋದು. ನನಗೆಲ್ಲರೂ ಕೇಳ್ತಾ ಇರ್ತೀರಾ, ನೀವು ಈ ಏಜಲ್ಲಿ ಎನರ್ಜಿ ಹೇಗೆ ಅಂತ. ನಾನು ಏನೇನು ಮಾಡ್ತಾ ಇದ್ದೀನಿ, ನಾನು ಏನೇನು ವೀಡಿಯೋ ಹಾಕ್ತೀನಿ, ಆ ಥರ ನೀವು ಮಾಡ್ಕೊಳ್ಳಿ, ಎನರ್ಜಿಯಾಗಿರ್ತೀರ. ಏನು ಕಾಳು ಅಂತ ಇಷ್ಟೊತ್ತು ತಲೆಗೆ ಹುಳ ಬಿಟ್ಕೊಂಡಿದ್ರಲ್ವಾ, ನೋಡಿ ಇದು ಸೋಯಾ ಕಾಳು ತುಂಬ ಒಳ್ಳೆಯದು. ಸೋಯಾ ಕಾಳು ಇದರಲ್ಲಿ ಪ್ರತಿಯೊಂದು ನಾವು ಹಾಲು, ಪನ್ನೀರು, ಟೋಫು ಅಂತಾರೆ, ಅದು ಎಲ್ಲ ಮಾಡ್ಕೊಳ್ಬೋದು. ಇದನ್ನು ನಾನು ರಾತ್ರಿ ನೆನೆಸ್ಕಿದ್ದೀನಿ. 10 ಅವರ್ ನೆನಿಬೇಕಿದು. ಈ ಕಾಳು 10 ಅವರ್ ನೆನಿಬೇಕು. ಏನೊಂದು 100 ರೂಪಾಯಿ ಇರ್ಬೋದು ಅನ್ಸುತ್ತೆ ಕೆಜಿ. ನಾನು ಯಾವಾಗಲೂ ತಂದಿದ್ದೆ, ನನ್ನ ಹತ್ರ ಇತ್ತು. ಹಾಗಾಗಿ ನಿಮಗೆ ಇದರಲ್ಲಿ ಒಂದು ಹಾಲು ಮಾಡಿ ತೋರಿಸೋಣ. ನಾನು ಯೂಟ್ಯೂಬ್ ಮಾಡಿದ್ಮೇಲೆ ನಾನು ಮಾಡ್ಕೊಂಡು ಕುಡಿತಿದ್ದೆ, ವೀಡಿಯೋ ಮಾಡಿರಲಿಲ್ಲ. ಇದನ್ನು ನಾವು ಈ ಥರ ಇತ್ಕಿದ ಬೇಳೆ ಥರ ಇತ್ಕೊಬೇಕು ನೋಡಿ. ಈ ಥರ ಇತ್ಕೊಂಡ್ರೆ ನಮಗೆ ಹಾಲು ಚೆನ್ನಾಗಿ ಬರುತ್ತೆ, ಸಿಪ್ಪೆ ಇರಬಾರ್ದು. 10 ಅವರ್ ನೆನೆಸಿ ಆಮೇಲೆ ಈ ಥರ ಇತ್ಕೊಳ್ಳಿ ನೋಡಿ, ಸಿಪ್ಪೆ ಈ ಥರ ಬರುತ್ತೆ. ಈ ಥರ ಸಿಪ್ಪೆ ಬರುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ. ನೀವಿಷ್ಟು ಒಂದು ಮುಷ್ಟಿ ನೆನೆಸಿದ್ರೆ ನಿಮಗೆ ಅರ್ಧ ಲೀಟ್ರ್ ಹಾಲು ಸಿಗುತ್ತೆ. ಒಂದು ಮುಷ್ಟಿಲಿ ಅರ್ಧ ಲೀಟ್ರ್ ಹಾಲು ಸಿಗುತ್ತೆ. ಇನ್ನು ಅದಕ್ಕೆ ಏನೇನು ಐಟಮ್ ಬೇಕು ಅಂತ ಅಂದರೆ ನೋಡಿ, ನಾನು ಒಂದು 12 ಗೋಡಂಬಿ ಬಾದಾಮಿ ತೊಗೊಂಡಿದ್ದೀನಿ. 12 ಬಾದಾಮಿ ತೊಗೊಂಡಿದ್ದೀನಿ. ಮೂರೇ ಮೂರು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ ಜಾಸ್ತಿ ಬೇಡ, ಪಿತ್ತ ಅಂತಾರೆ. ಸ್ವಲ್ಪ ನಾನು ಪಿಸ್ತಾ ತೊಗೊಂಡಿದ್ದೀನಿ. ಸ್ವಲ್ಪ ಹಸಿ ಖರ್ಜೂರ ಬೀಜ ತೆಗೆದಿರೋದು ಹಸಿ ಖರ್ಜೂರ ತೊಗೊಂಡಿದ್ದೀನಿ. ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ಫಸ್ಟ್ ಇದನ್ನು ನಾವು ರಾತ್ರಿ ನೀರಲ್ಲಿ ನೆನೆಸ್ಕೊಳ್ಬೇಕು. ಇದನ್ನು ಬಾದಾಮಿನ ನನಗೆ ಏನಾಯಿತು ಮರ್ತೋಯ್ತು. ಹಾಗಾಗಿ ಒಂದು ಸಿಂಪಲ್ ಐಡಿಯಾ ಹೇಳ್ಕೊಡ್ತೀನಿ ನಿಮಗೆ, ಸಿಪ್ಪೆ ತೆಗೆಯೋದು ಯಾವ ಥರ ಅಂತ ಹೇಳಿ. ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಎಷ್ಟು ಬೇಕಷ್ಟೇ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೊಂಬಿಡಿ, ಅದು ಕುದೀಲಿ. ನಾನು ಹೀಗೆ ನಾನು ಅಡುಗೆ ಮಾಡೋದ್ರಲ್ಲಿ ಸಣ್ಣ ಸಣ್ಣ ಟಿಪ್ಸ್ ಕೊಡ್ತಾನೇ ಇರ್ತೀನಿ, ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ಳಿ. ನಮಗೆ ಸಿಪ್ಪೆ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಹಾಲಲ್ಲಿ ಕುದಿಯುವಾಗ ಸಿಪ್ಪೆ ಬಾಯಿಗೆ ಬಾಯಿಗೆ ಸಿಗುತ್ತೆ. ಹಾಂ, ಬೀಜದಿಂದ ಸಿಪ್ಪೆ ಬಿಟ್ಬಿಡುತ್ತೆ. ನಮಗೇನಾಗುತ್ತೆ, ಸಿಪ್ಪೆ ಬಾಯಿಗೆ ಬಾಯಿಗೆ ಸಿಕ್ಕಿದಾಗ ಚೆನ್ನಾಗಿರಲ್ಲ ಅದು. ಅದಕ್ಕೋಸ್ಕರ ನಾವೇನು ಮಾಡ್ಕೊಬೇಕು, ಅದು ಕುದಿಸ್ಕೊಳ್ಬೇಕು. ಅದು ಕುದಿಯೋವರೆಗೂ ನಾವು ಸ್ವಲ್ಪ ಇದನ್ನು ಇತ್ಕೊಂಬಿಡೋಣ. ನೋಡಿ, ಈ ಥರ ಇತ್ಕಿದ್ರೆ ಆರಾಮಾಗಿ ಆಗುತ್ತೆ. ನೋಡಿ, ಇಷ್ಟು ಕುದಿ ಬಂದಮೇಲೆ ಆಫ್ ಮಾಡ್ಕೊಂಬಿಡಿ, ಅದು ತಣ್ಣಗಾಗಲಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಸಿಪ್ಪೆ ತೆಕ್ಕೊಂಡಿರೋದು. ನೋಡಿ, ಸಿಪ್ಪೆ ಎಷ್ಟು ಬಂದಿದೆ ನೋಡಿ. ನೋಡಿ, ಇದು ನಮಗೆ ಹಾಲು ತೆಗಿಬೇಕು. ಹಾಲು ತೆಗೆದಾಗ ಸೋಸ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸಿಪ್ಪೆ ತಕ್ಕೊಂಬಿಡಿ. ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಒಳ್ಳೇದಿದು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ತುಂಬ ನೀರು ಹಾಕಬೇಡಿ ಸ್ಟಾರ್ಟಿಂಗೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೈಸಾಗಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸ್ ರುಬ್ಕೊಳ್ಳಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಎಷ್ಟು ಗಮ್ ಅಂತಿದೆ ಅಂತ ಗೊತ್ತಾ? ವಿಡಿಯೋದಲ್ಲೇ ಸ್ಮೆಲ್ ತೋರ್ಸಂಗಿದ್ದರೆ ತೋರಿಸ್ಕೊಡ್ತಿದ್ದೆ. ನೋಡಿ, ರುಬ್ಕೊಂಡಿದ್ದಾಯಿತು. ಫಸ್ಟು ನನ್ನ ಹತ್ರ ತೆಳುವುದು ಬಟ್ಟೆ ಇಲ್ಲ ಸೋಸೋಕ್ಕೆ. ನಿಮ್ಮ ಹತ್ರ ಪಾಣಿ ಪಂಚೆ ಅಂತಾರೆ, ಅದಿತ್ತು ಅಂದರೆ ಅದರಲ್ಲಿ ನೀವು ಸೋಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಸೋಸಿದ್ರೆ ತೆಳು ಬರುತ್ತೆ. ನಾನು ಇವಾಗ ಇದನ್ನು ಇನ್ನೊಂದು ಸರಿ ಸೋಸ್ಕೊಳ್ತೀನಿ, ತೆಳು ಇನ್ನೊಂದು ಜಾಲರಿಲಿ. ಇದು ಗಟ್ಟಿ ಇರಬಾರ್ದು, ನೀರಿರಬೇಕು. ನೋಡಿ, ಈ ಥರ ಮಾಡಿಕೊಂಡ್ರೆ ನೋಡಿ, ಅಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ಏನೂ ಬಂದಿಲ್ಲ, ಇದರಲ್ಲಿ ಏನೂ ಬಂದಿಲ್ಲ. ನಾನು ಇನ್ನೊಂದರಲ್ಲಿ ಸೋಸ್ಕೊಳ್ತೀನಿ.
ನೋಡಿ ಎಷ್ಟು ಬಂದಿದೆ. ಇನ್ನೂ ಅದು ಬೇರೆದ್ರಲ್ಲಿ ಸೋಸ್ಕೊಂಡ್ರೆ ತೆಳುದ್ರಲ್ಲಿ ಸೋಸ್ಕೊಬೇಕು, ಆವಾಗ ನಮಗೆ ಕ್ಲೀನಾಗಿ ಬರುತ್ತೆ. ನಾನಿವಾಗ ತೆಳುದ್ರಲ್ಲಿ ಸೋಸ್ಕೊಳ್ತೀನಿ. ಮೊನ್ನೆ ನನಗೆ ಯಾರೋ ಕಮೆಂಟಲ್ಲಿ ಹೇಳಿದರು, ಪ್ಲಾಸ್ಟಿಕ್ದೆಲ್ಲ ಯೂಸ್ ಮಾಡಬೇಡಿ ಅಂದರು. ಯಾಕಂದರೆ ನಮಗೆ ಇವಾಗ ಯೂಟ್ಯೂಬು ಅಂತ ಮೊದಲಿಂದನೂ ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಮಧ್ಯಮ ವರ್ಗದ ಫ್ಯಾಮಿಲಿ, ಎಲ್ಲ ಸ್ಟೀಲ್ದು ತೊಗೊಳಕ್ಕಾಗ್ತಾ ಇರಲಿಲ್ಲ. 10 ರೂಪಾಯಿಗೆ 3 ಅಂತ ಸಿಗೋದು, ಅದಾದರೆ ಜಾಸ್ತಿ ಕೊಡಬೇಕಿತ್ತು. ಹಾಗಾಗಿ ನಾನು ಇವಾಗ ನಡೀತಾ ಇದೆಯಲ್ಲ ಅಂತ ಸುಮ್ಮನೆ ಆಗಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ನೋಡಿ, ಅದರಲ್ಲಿ ಹಾಲು ಎಷ್ಟು ಇದು ಬಂತು, ಇದರಲ್ಲಿ ನೋಡಿ ಎಷ್ಟು ಬರ್ತಿದೆ. ನೀವು ಇದನ್ನು ಒಂದ್ಸರಿ ಮಿಕ್ಸಿಗೆ ಹಾಕ್ಕೊಳ್ಬೋದು. ತೆಳ್ಳದ್ರಲ್ಲಿ ಇದು ತುಂಬ ತೆಳು ಇದೆ, ಅದಕ್ಕೆ ನಾನು ಈ ಥರದ್ದು ಇಟ್ಕೊಂಡಿದ್ದೀನಿ ತೆಳುವುದು ಸೋಸೋದಕ್ಕೋಸ್ಕರ. ನೀವು ಇದನ್ನು ಇನ್ನೊಂದ್ಸರಿ ಮಿಕ್ಸಿಗೆ ಹಾಕ್ಕೊಳ್ಬೋದು, ವೇಸ್ಟ್ ಮಾಡಬೇಡಿ. ಫುಲ್ಲು ಈ ಥರ ಮಾಡ್ಕೊಂಬಿಡ್ತೀನಿ. ನೋಡಿ, ಒಂದು ಹಂತದ್ದು ಮುಗೀತು. ಈಗ ಇದು ಹಾಲು ರೆಡಿ ಆಯಿತು. ಇಷ್ಟು ನೀರಿರಲಿ, ತುಂಬ ನೀರು ಗಟ್ಟಿ ಇರಬಾರ್ದಿದು. ನೋಡಿ ಇಷ್ಟಿರಲಿ. ಇದನ್ನು ಇವಾಗ ನಾನು ಸಣ್ಣ ಉರಿಲಿ ಕುದಿಯೋಕ್ಕಿಡ್ತೀನಿ. ಕೈ ಆಡ್ತಾ ಇರಬೇಕು. ಸಣ್ಣ ಉರಿಲಿ ಕುದಿಯೋಕ್ಕಿಟ್ಟಿದ್ದೀನಿ. ಇವಾಗ ಇದಕ್ಕೆ ಇದನ್ನು ಬಾದಾಮಿ ಹಾಲಿಗೆ ರುಬ್ಕೊಳ್ಳೋಣ. ನಾವು ಇದನ್ನು ನೋಡಿ ತಣ್ಣಗಾಗಿದೆ ಈಗ. ನೋಡಿ ಈಸಿಯಾಗಿ ನೀವು ಸಿಪ್ಪೆ ತಕ್ಕೊಳ್ಬೋದು. ನೋಡಿ ನೋಡಿ ತುಂಬ ಈಸಿಯಾಗಿ ಬರುತ್ತೆ. ಸುಮ್ಮನೆ ನಾವು ಈಗ ಹಿತ್ಕೋದಷ್ಟೇ. ಬಿಸಿನೀರಲ್ಲಿ ಒಂದ್ಸರಿ ಕುದಿಸಿದ ತಕ್ಷಣ ನೋಡಿ ಈ ಥರ ಬರುತ್ತೆ. ಇದನ್ನು ಸಿಪ್ಪೆ ತಕ್ಕೊಂಡು ಇದನ್ನೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಆಯಿತು. ಇದು ಏನೇನು ಡ್ರೈ ಫ್ರೂಟ್ಸ್ ನಾವು ತೊಗೊಂಡಿದ್ದೀವಿ ಅದನ್ನೆಲ್ಲ ನಾನು ಸ್ವಲ್ಪ ಮಾಡ್ತಿರೋದು. ನೀವು ಎಷ್ಟು ಡ್ರೈ ಫ್ರೂಟ್ಸ್ ಹಾಕ್ತೀರೋ ಅಷ್ಟು ಒಳ್ಳೆಯದು. ಬಾದಾಮಿ ಸ್ವಲ್ಪ ಜಾಸ್ತಿ ಹಾಕಿ, ಗೋಡಂಬಿ ಸ್ವಲ್ಪ ಕಡಿಮೆ ಹಾಕಿ. ಆಮೇಲೆ ಸಕ್ಕರೆ ಬಳಸಬೇಡಿ. ನಾನು ಕೆಂಪಲ್ ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದು ನಾನು ಆಮೇಲೆ ಇದಕ್ಕೆ ಒಂದು ಸ್ಪೆಷಲ್ ವಸ್ತು ಹಾಕ್ತೀನಿ. ಏನು ಅಂತ ವೀಡಿಯೋ ಫುಲ್ಲು ನೋಡ್ತಾ ಇರಿ. ಸ್ಪೆಷಲ್ ವಸ್ತು ಏನು ಅಂತ ಆಶ್ಚರ್ಯ ಪಡ್ತೀರಾ ನೀವೆಲ್ಲ. ಆ ಥರ ಸ್ಪೆಷಲ್ ವಸ್ತು ಹಾಕ್ತೀನಿ ನೋಡಿ. ಈ ಥರ ಪೇಸ್ಟ್ ಆಗಿದೆ ನೋಡಿ. ಇವಾಗ ಇದಕ್ಕೆ ಒಂದು ಸ್ಪೆಷಲ್ಲು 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 ಏನಂತ ನೋಡ್ತಾ ಇದ್ದೀರಾ? ಟನ್ ಪನ್ನೀರ್ ರೋಸು. ತುಂಬ ಒಳ್ಳೆಯದು ಪನ್ನೀರ್ ರೋಸು. ಪನ್ನೀರ್ ರೋಸ್ನ ಜಾಸ್ತಿ ಗ್ರೈಂಡ್ ಮಾಡ್ಕೊಬೇಡಿ, ತೊಳ್ಕೊಳ್ತೀನಿ.
ಪನ್ನೀರ್ ರೋಸ್ ಹಾಕ್ತಾಯಿದ್ದೀನಿ. ಪನ್ನೀರ್ ರೋಸ್ ತುಂಬ ಒಳ್ಳೆಯದು, ನೀವು ಬಿಸಾಡಬೇಡಿ, ಒಣಗಿಸಿಟ್ಟಿರ್ರಿ. ನಾನು ತುಂಬ ಒಣಗಿಸಿಟ್ಟಿರ್ತೀನಿ. ನಾನು ಪನ್ನೀರ್ ರೋಸ್ನ ಒಣಗಿಸಿ ನಾನು ಇದು ಮಾಡ್ಕೊಳ್ತೀನಿ, ಕಷಾಯ ಮಾಡ್ಕೊಂಡು ಕುಡಿತೀನಿ ಪನ್ನೀರಲ್ಲೂ. ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿತ್ತು. ನನಗೆ ರೋಸ್ ಅಂದರೆ ತುಂಬ ಇಷ್ಟ. ಇದನ್ನು ಸುಮ್ಮನೆ ಗ್ರೈಂಡ್ರ್ ಮಾಡ್ಕೊಳ್ಳೋಣ, ಸ್ವಲ್ಪ ಅಷ್ಟೇ ತರ್ತರಿ. ನೋಡಿ ಯಾವ ಕಲರ್ ಬಂತು, ತುಂಬ ಚೆನ್ನಾಗಿರುತ್ತೆ. ನೀವು ಅಂದ್ಕೊಳ್ಳೋದಂಗೆ ರೋಸ್ದು ಎಷ್ಟು ಥರ ಸ್ವೀಟ್ ಬಂದಿದೆ ಇವಾಗ ನೋಡಿ. ಜಾಸ್ತಿ ನೈಸ್ ಮಾಡಬೇಡಿ, ಬಾಯಿಗೆ ಬಾಯಿಗೆ ಸಿಗಬೇಕಿದು ರೋಸು. ನೋಡಿ ಈ ಥರ ಆಗಿದೆ. ಇವಾಗ ಹಾಲು ಕುದೀಲಿ. ನಮ್ಮದಿದು ಪೇಸ್ಟ್ ರೆಡಿ ಆಯಿತು. ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು, ಆದರೆ ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ನೋಡಿ ಹಾಲು ಕುದೀತಾ ಇದೆ. ನಾನು ಈಗ ಸ್ವಲ್ಪ ಒಂಚೂರು ಜೋರು ಮಾಡಿ ಕುದಿಸ್ಕೊಳ್ತೀನಿ. ಇದು ಒಂದು 2ರಿಂದ 3 ನಿಮಿಷ ಕುದಿಬೇಕು, ಯಾಕಂದರೆ ಇದು ಕಾಳಲ್ವ. ಹಾಗಾಗಿ ನೀವು ಎಲ್ಲದಕ್ಕೂ ಉಪಯೋಗಿಸ್ಕೊಳ್ಬೋದು. ಇದರಲ್ಲಿ ಮೊಸರು ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮೊಸರು. ಕುದಿಯೋಕ್ಕೆ ಶುರು ಆಗುತ್ತೆ, ಉಕ್ಕೋಗುತ್ತೆ ನೋಡಿ. ಹಾಲು ಥರನೇ ನೋಡಿ ಉಕ್ಕೋಗ್ತಾ ಇದೆ, ನೊರೆ ನೋಡಿ. ಒಂದೆರಡು ನಿಮಿಷ ಕುದೀಲಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನೋಡಿ. ಈಗ ಇದು ಸಾಕು ಕುದ್ದಿರೋದು, ಕಾಣಿಸ್ತಾ ಇದೆಯಾ ನೋಡಿ ಹಾಲು ಥರನೇ. ಎಷ್ಟು ಯಾರಿಗೂ ಗೊತ್ತಾಗಲ್ಲ ನೀವು ಇಷ್ಟೆಷ್ಟು ಒಂದು ಮುಷ್ಟಿ ಕಾಳಲ್ಲಿ ಹಾಲು ಮಾಡಿದ್ದೀರಾ ಅಂತ. ವಾರಕ್ಕೊಂದು ಸರಿ, ವಾರಕ್ಕೆ 2 ಸರಿ ಆದರೂ ಮಾಡಿಕೊಡಿರಿ, ದಯವಿಟ್ಟು ಹೇಳ್ತೀನಿ ಮಾಡಿಕೊಡಿರಿ, ತುಂಬ ಆರೋಗ್ಯ. ಇದನ್ನು ಇವಾಗ ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಈ ಪೇಸ್ಟ್ಗೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತೀನಿ. ಮಿಕ್ಸ್ ಮಾಡಿದ್ದೀನಿ. ಇದು ಒಂದು 2 ನಿಮಿಷ ಕುದೀಲಿ. ರೋಸ್ ಎಲ್ಲ ಹೇಗೆ ಕಾಣಿಸ್ತಿದೆ ನೋಡಿ. ತುಂಬ ನೈಸ್ ಮಾಡಬೇಡಿ ರೋಸ್ನ. ನೋಡಿ ಒಂದೆರಡು ನಿಮಿಷ ಸಣ್ಣ ಉರಿಲೇ ಕುದೀಲಿ ಇದು. ನೋಡಿ ಉಕ್ಕೋಗ್ತಾ ಇದೆ. ಸಣ್ಣ ಮಾಡಿಟ್ಬಿಟ್ಟು ಒಂದೆರಡು ನಿಮಿಷ ಕೈ ಆಡ್ತಾಯಿರಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಘಮ ಘಮ ಅಂತಿದೆ. ನೀವೆಲ್ಲೂ ಕುಡ್ದಿರೋಕ್ಕೆ ಸಾಧ್ಯ ಇಲ್ಲ ಈ ಹಾಲನ್ನ. ಇದಕ್ಕೆ ಲಾಸ್ಟಲ್ಲಿ ಇಳಿಸೋ ಟೈಮಲ್ಲಿ ನಂದು ಸ್ಪೆಷಲ್ ಏಲಕ್ಕಿ ಪುಡಿ, ಸ್ವಲ್ಪ ಹಾಕ್ತೀನಿ. ಮುಗೀತು ನಮ್ಮದು ಸೋಯಾ ಬಾದಾಮಿ ಹಾಲು ರೆಡಿ. ಆಫ್ ಮಾಡ್ಕೊಳ್ಳೋಣ, ಇದು ಸಾಕು.
ಬಿಸಿ ಬಿಸಿ ಬೇಕಾದವರು ಬಿಸಿ ಬಿಸಿ ಕುಡೀರಿ, ಫ್ರಿಜ್ಜಲ್ಲಿ ಇಟ್ಕೊಂಡು ಚಿಲ್ ಅಂತ ಮಾಡ್ಕೊಂಡು ಕುಡಿಯೋರು ಚಿಲ್ ಅಂತ ಮಾಡ್ಕೊಂಡು ಕುಡೀರಿ. ನೋಡಿ ಕಲರ್ ನೋಡಿ, ರೋಸ್ದು ಲೈಟ್ ಪಿಂಕ್ ಕಲರ್ ನೋಡಿ. ನೋಡಿ soyamilk, rose milk, ಬಾದಾಮ್ ಮಿಲ್ಕು ಏನು ಬೇಕಾದರೂ ಹೇಳಿ, ತುಂಬ ಚೆನ್ನಾಗಿರುತ್ತೆ, ಯಮ್ಮಿಯಾಗಿರುತ್ತೆ. ವಾರಕ್ಕೆ ಒಂದು ಸರಿ ಆದರೂ ಮಾಡಿಕೊಡಿರಿ, ಮಕ್ಕಳಿಗೆಲ್ಲ ಮಾಡಿಕೊಡಿ, ಮೂಳೆಗಳು ಶಕ್ತಿ ಬರುತ್ತೆ. ಸೋಯಾ ಗೊತ್ತು ಎಷ್ಟು ಒಳ್ಳೆಯದು ಅಂತ ಗೊತ್ತು, ಅದನ್ನು ನಾವು ಉಪಯೋಗಿಸ್ಕೊಳ್ಬೇಕು. ನೋಡಿ ತುಂಬ ಇದನ್ನು ಯಾವುದೇ ಆಗಲಿ, ನನ್ನ ಯೂಟ್ಯೂಬ್ ಬ್ಯಾಗ್ ಇಲ್ಲೇ ಇದೆ, ಯಾವುದೇ ಆಗಲಿ ನಾವು ಕೂತ್ಕೊಂಡು ಕುಡಿಬೇಕು, ಕೂತ್ಕೊಂಡು ಕುಡಿಬೇಕು. ನೀರೇ ಕುಡೀರಿ, ಏನೇ ಕುಡೀರಿ, ಕೂತ್ಕೊಂಡು ಸಿಪ್ ಬೈ ಸಿಪ್ ಎಂಜಾಯ್ ಮಾಡ್ಕೊಂಡು ಕುಡಿಬೇಕು. ನಾನು ಕುಡಿತೀನಿ ಈಗ. ಮೊನ್ನೆ ನನ್ನ ಕೂದಲು ನಾನು ಮೊನ್ನೆ ನನಗೆ ಯಾರೋ ಹೇಳಿದ್ರು ಅದೇ ಸೂಪರಾಗಿತ್ತು ಅಂದರು. ತುಂಬ ಅಂದರೆ ನಿಜ ಹೇಳ್ತೀನಿ ನಾನು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಸರಿ ಮಾಡಿ. ಇದು ಲೋಟ ಬೇರೆ, ಬಾದಾಮಿ ಹಾಲು ಕುಡಿಯೋಕ್ಕೆಲ್ಲ ಈ ಲೋಟ. ಕೆನೆ ಕಟ್ಟಿದೆ, ನಾನು ಬಿಸಿ ಬಿಸಿ ಕುಡಿಯಲ್ಲ, ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ನಲ್ಲ, ಕೆನೆ ಕಟ್ಟಿದೆ. ಸೇಮ್ ಹಾಲೆ, ಏನು ನಿಮಗೆ ಇದೆಲ್ಲ ಅಂತ ಏನು ಅನ್ಸಲ್ಲ, ಕಾಳಿಂದು ಅಲ್ಲ ಏನು ಅನ್ಸಲ್ಲ. ಒಂದ್ಸರಿ ಮಾಡಿ. ಮೊಸರು ಮಾಡ್ಬೋದು ನೀವು, ಪನ್ನೀರ್ ಮಾಡ್ಬೋದು, ತೋಫು ಅಂತಾರೆ, ಪನ್ನೀರ್ ಮಾಡ್ಬೋದು, ಎಲ್ಲ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಫುಲ್ ಕುಡಿತೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡ್ತೀರಾ? ಲೈಕ್ ಕೊಡ್ತೀರಾ? ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.